Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನಮ್ಮ ಚೋ Teju ಇವಾಗ ಬಂದ ಸ್ಕೂಲಿಂದ.
ನೋಡಿ ಹೆಂಗಾಡ್ತಾನೆ. ಟು ಸ್ಕೂಲಿಂದ ಬಂದ ತಕ್ಷಣ ಹೋಗಿ ಮುಖ ತೊಳ್ಕೊಂಬಾರೋ ಬೇಗ ಅಂದರೆ ನೋಡಿ ಸಿಕ್ಸ್ ಪ್ಯಾಕು ಅಂತ ಆಡ್ತಾನೆ. ಕ್ಯಾಮ್ರಾ ಆಫ್ ಆಗಿದೆ ಅಂತ ಅಂದ್ಕೊಂಡು ಅಂದ್ಕೊಂಡು ಆಡ್ತಿದ್ದ, ಅದಕ್ಕೆ ಕ್ಯಾಮ್ರಾ ಆನ್ ಮಾಡೋದು. ಇವಾಗ ಓಡೋದ ಹೋದೇನಾ? ನೋಡಿ ನೋಡಿ ಕಾಣಿಸ್ತಾ ಇದ್ದೀರಾ? ಏನಪ್ಪ ಮಕ್ಳಿಗೆ ಸ್ಕೂಲಿಂದ ಬಂದ ತಕ್ಷಣ ಏನು ಖುಷಿ ಆಗುತ್ತೋ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇರೋ ಇದು ಡಲ್ಲು, ಬರ್ಬೇಕಾದ್ರೆ ಅಷ್ಟು ಖುಷಿ ಇರುತ್ತೆ. ಇನ್ನ ನಮ್ಮ ಚೋಟಾರಿಗೆ ಬಂದಿಲ್ಲ, ಇವಾಗ ಬರ್ತಾನೆ. ಇವಾಗ ನಮ್ಮ ಚೋಟಾರಿಗೆ ನಮ್ಮ ಚೋಟಿಗೆ ನಾಲ್ಕು ಗಂಟೆಗೆ ಬಿಡ್ತಾ ಇದ್ದಾರೆ ಈ ನಡುವೆ. ಯಾಕೆಂದ್ರೆ ಅವ್ನಿಗೆ ಡ್ಯಾನ್ಸ್ ಇರೋದ್ರಿಂದ ಅರ್ಧ ಗಂಟೆ ಅರ್ಧ ಗಂಟೆ ಜಾಸ್ತಿ ಮಾಡ್ತಾರೆ ಸ್ಕೂಲ್ನ. ಅವನಿಗೆ ಅವ್ನು ಬರೋಷ್ಟರಲ್ಲಿ ಅನ್ನಕ್ಕೆ ಇಟ್ಬಿಟ್ರೆ ರಾತ್ರಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಮುದ್ದೆಗೆ ರೆಡಿ ಮಾಡಿದ್ದೀನಿ, ಇನ್ನು ನಮ್ಮ ಪತಿಯವ್ರು ಬಂದಿಲ್ಲ. ಮುದ್ದೆ ಮಾಡು ಅಂತ ಫೋನ್ ಮಾಡಿ ಮತ್ತೆ ಎಲ್ಲೋ ಹೋದರು, ಅದಕ್ಕೆ ಮುದ್ದೆಗೆ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಮುದ್ದೆ ಮಾಡಬೇಕು. Teju ಹೋದಮ್ಮ? ಎಲ್ಲೋದೆ? ಏಯ್ ಕಳ್ಳ Teju, ಬಾಯ್ಲಿ ಏನೋ ಒಂದು ಹೇಳ್ಬೇಕಲ್ವಾ? ಬಂದ. ಫ್ರೆಂಡ್ಸ್, ಇವತ್ತು ಕಾಳು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅನ್ಕೊಂಡಿದ್ದೀನಿ. ಕಾಳು ಜೊತೆಗೆ ಸಬ್ಬಕ್ಕಿ ಸೊಪ್ಪು ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕಾಳು ಸಬ್ಬಕ್ಕಿ ಸೊಪ್ಪು ಎರಡು ಹಾಕಿ ಉಪ್ಪಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಆ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಏನು ಮಾಡಿದ್ದೆ ತಿಂಡಿ ಅಂದರೆ, ಅವಳು ಟೊಮೆಟೊ ಹಾಕಿ ಟೊಮೆಟೊ ಬಾತ್ಗೆ ಸ್ವಲ್ಪ ಅವರೆಕಾಳನ್ನ ಹಾಕ್ಬಿಟ್ಟು ಹಾಕ್ಬಿಟ್ಟು ಟೊಮೆಟೊ ಬಾತ್ ಮಾಡಿದ್ದೆ. ಇಸ್ಕಿದ ಅವರೆಕಾಳು ಹಾಕಿರಲಿಲ್ಲ, ಮಾ ಈ ಥರ ಅವರೆಕಾಳು ಹಾಕಿದ್ದೆ. ಎಷ್ಟು ಚೆನ್ನಾಗಿತ್ತು. ಇವನೇನು ಮಾಡಿದ್ದಾರೆ, ನಮ್ಮ ನಮ್ಮ ತೇಜುಗೆ ಮತ್ತು ನಮ್ಮ ಪತಿಯವ್ರಿಗೆ ಕಾಳಂದರೆ ಇಷ್ಟ ಇಲ್ಲ ಅವ್ರಿಗೆ. ಏನೋ ನಾನು ಮಾಡಿ ಮಾಡ್ತೀನಲ್ಲ ಇನ್ನು ಬೈತೀನಿ ಅಂತ ಅಂದ್ಬಿಟ್ಟು ಒನ್ ಟೈಮ್ ತಿಂತಾರಷ್ಟೇ. ಅದರಲ್ಲೂ ಏನು ಮಾಡಿದ್ದಾರೆ, ಬೆಳಗ್ಗೆ ಈ ತಿಂದಲೇ ಇರೋರಿಗೆ ಸಿಗುತ್ತಲ್ಲ ಕಾಳು, ಹಂಗೆ ಸಿಕ್ಬಿಟ್ಟಿದೆ, ಇಷ್ಟು ಕಾಳು ಸಿಕ್ಬಿಟ್ಟಿದೆ ಅವ್ರಿಗೇನೆ. ನನಗೆ ಬಂದೇ ಇಲ್ಲ ಕಾಳು, ಅವ್ರಿಗೆ ಬಂದ್ಬಿಟ್ಟಿದೆ, ಮತ್ತು ನಮ್ಮ ತೇಜುಗೂ ಬಂದಿದೆ. ಎಲ್ಲ ಇಷ್ಟು ಗುಡ್ಡಾಕಿದ್ದಾನೆ. ನಮ್ಮ ಪತಿಯವರು ಒಂದಿಷ್ಟು ಗುಡ್ಡು ಹಾಕಿದ್ರು, ಅವನು ಒಂದಿಷ್ಟು ಗುಡ್ಡು ಹಾಕಿದ್ದಾನೆ ನಮ್ಮ Teju ಕಾಳನ್ನ. ನಾನು ಎಲ್ಲಿ ಅವನು ತಿನ್ನಿಸ್ಬಿಡ್ತೀನಿ ಅಂತ ಹಿಂಗೆ ತಟ್ಟೆ ಹಿಂಗೆ ಹಿಡ್ಕೊಂಬಂದು ಸಿಂಕಲ್ಲಿ ಇಟ್ಬಿಟ್ಟು ಬೇಗ ಬೇಗ ಕೈ ತೊಳ್ಕೊಂತವನೆ, ನೀರು ಬಿಟ್ಬಿಟ್ಟ, ಎಲ್ಲಿ ಅವನಿಗೆ ತಿನ್ನಿಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅಂತ ಕೆಲಸ ಮಾಡ್ತಾನೆ. ಅವ್ರ ಕಾಳು ಸಿಗೋದೇ ಈ ಸೀಸನಲ್ಲಿ. ಈ ಟೈಮಲ್ಲೂ ನಾವು ಮಾಡಲಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ, ವರ್ಷ ಎಲ್ಲ ಸಿಗುತ್ತಾ ಅಲ್ವಾ? ಅದಕ್ಕೆ ಉಪ್ಪಿಟ್ಟು ಮಾಡಬೇಕು ಅಂತ ಮೂರು ದಿವಸದಿಂದ ಪ್ಲ್ಯಾನ್ ಇತ್ತು. ಇವತ್ತು ಬೇಡ, ನಾಳೆ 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 ಅಂತ ಅಪ್ಪ ಮಗ ಇಬ್ಬರು ಪ್ಲ್ಯಾನ್ ಚೇಂಜ್ ಮಾಡ್ತಿದ್ರು. ಅವ್ರಿಗಿಷ್ಟ ಆಗಿರೋದನ್ನ ನೆನ್ನೆ ಮಾಡಿದರು ಚಪಾತಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ನಲ್ಲ, ಚಪಾತಿ ಮಾಡಿಸ್ಕೊಂಡ್ರು. ಅದಕ್ಕೆ ಇವತ್ತು ನನಗಿಷ್ಟ ಆಗಿರೋ ಉಪ್ಪಿಟ್ಟನ್ನ.
ರಾಗಿ ಹಸಿಟ್ಟಲ್ಲಿ ಸ್ವಲ್ಪ ಏನೋ ಪೇಪರ್ ಪೇಪರ್ ಥರ ಇತ್ತು, ಅದಕ್ಕೆ ಜಲ್ಡಿಡ್ಬಿಡು ಜಲ್ಡಿಡಿಯೋಣ ಅಂತ ಅಂದ್ಬಿಟ್ಟು ಜಲ್ಡಿಡಿತಾ ಇದ್ದೆ ಮುದ್ದೆಗೆ. ನೆನ್ನೆ ನನಗೆ ಗೊತ್ತಿರಲಿಲ್ಲ, ಹಾಗೆ ಹಾಕಿದ್ದೀನಿ. ಏನೋ ಅನ್ನಿಸ್ತು ನನಗೆ, ಏನೋ ಇದೆ ಅಂತ ಅನ್ನಿಸ್ತಿತ್ತು. ಅದಕ್ಕೆ ಫುಲ್ ಒಂದೇ ಸರಿ ಜಲ್ಡಿಡಿಯೋಣ ಅಂದ್ಕೊಂಡೆ, ಇದ್ದಿದ್ದೆ ಸ್ವಲ್ಪ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಜಲ್ಡಿಡ್ಕೊಂಡು ಹಂಗೆ ಖಾಲಿ ಮಾಡೋದ್ರಾಗತ್ತೆ ಅಂತ ಅಂದ್ಬಿಟ್ಟು ಹಂಗೆ ಮಾಡ್ತಾಯಿದ್ದೆ ಮುದ್ದೆ ಮಾಡೋದಕ್ಕೆ. ನೆಕ್ಸ್ಟ್ ನಾನು ಸಂಜೆಯಿಂದ ನಾನು ಕಂಟಿನ್ಯೂ ಮಾಡಿದೆ ವ್ಲಾಗ್ನ. ಸಂಜೆ ನಮ್ಮ ತೇ ಚೋಟುನ ಟ್ಯೂಷನಿಂದ ಕರ್ಕೊಂಬರೋದಕ್ಕೆ ಇವತ್ತು ನಾನೇ ಹೋಗಿದ್ದೆ. ಸ್ವಲ್ಪ ಒಂದು ಹತ್ತು ನಿಮಿಷ ಬೇಗನೆ ಹೋಗಿದ್ದೆ. ಐದು ಗಂಟೆಯಿಂದ ಏಳು ಗಂಟೆವರೆಗೂ ಒಂದು ಟ್ಯೂಷನು. ಸ್ವಲ್ಪ ಹತ್ತು ನಿಮಿಷ ಮುಂಚೆನೇ ಹೋಗಿದ್ದೆ. ಅವನಿಗೆ ಹೋಮ್ವರ್ಕು ಕೊಡ್ತಾಯಿದ್ರು, ಬರ್ಕೊಡ್ತಾಯಿದ್ರು, ಇದನ್ನು ಬರ್ಕೊಂಡು ಬಾರಪ್ಪ ನೀನು ಅಂತ ಅಂದ್ಬಿಟ್ಟು. ನಮ್ಮ ಚೋಟುಗೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಫಸ್ಟು ಟ್ಯೂಷನ್ಗೆ ಹೋಗ್ಬೇಕಾದ್ರೆಲ್ಲ ಅವನು ಅಳ್ತಾ ಇದ್ದ. ಅಳ್ತಾ ಇರೋದನ್ನ ಸಮಾಧಾನ ಮಾಡಬೇಕಲ್ಲ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಅವನಿಗೆ ಬರ್ಬೇಕಾದ್ರೆ ಪಕ್ಕದಲ್ಲೇ ಅಂಗಡಿ ಇದೆ, ಬರಬೇಕಾದ್ರೆ ಅವನಿಗೆ ಸಮಾಧಾನ ಮಾಡೋದಕ್ಕೆ ಅಂತ ಒಂದು ಚಾಕ್ಲೇಟು ಆ ಥರ ಎಲ್ಲ ಕೊಟ್ಬಿಟ್ಟು ರೂಢಿ ಮಾಡಿದ್ದೆ. ಒಂದು ದಿನ ಎರಡು ದಿನ ರೂಢಿ ಮಾಡಿದ್ದಕ್ಕೆ ಅದೇ ಹಿಡ್ಕೊಂಡಿದ್ದಾನೆ. ಆದರೆ ನೆಕ್ಸ್ಟ್ ನಾನು ಹೇಳ್ದೆ, ನಾನು ಇದೇ ಥರ ದಿನ ಕೊಡ್ಸೋದಿಲ್ಲ ಕಣಪ್ಪ ಅಂತ ಹೇಳಿದೆ. ಅವನೇನಂದ, ಸರಿ ಆಯಿತು ಅಂತ ನಾನೇ ಹೋಗಿ ಕರ್ಕೊಂಬರ್ತಿದ್ದೆ, ಬರ್ತಿದ್ದ. ನಮ್ಮ Teju ಒಂದು ಒಂದು ದಿವಸ ಎರಡು ದಿವಸ ಹೋದ ಕರ್ಕೊಂಬರೋಕ್ಕೆ. ಹೋದಾಗ ಅವನಿಗೇನಾದರೂ ಬೇಕಿರುತ್ತಲ್ಲ, ಅದು ಅವನು ತೊಗೊಳಕ್ಕೆ ಅಂತ ಹೋಗಿದ್ದಾನೆ. ಇಬ್ಬರು ಅಣ್ಣ ತಮ್ಮ ಇಬ್ಬರು ಮಾತಾಡಿಕೊಂಡು ಇಬ್ಬರು ಏನೇನು ಬೇಕೆಲ್ಲ ತೊಗೊಂಡು ಬರ್ತಾರೆ. ಬರ್ಬೇಕಾದ್ರೆ ತಿನ್ಕೊಂಡು ಬರ್ತಾರೆ. ಇವನು ಹೇಳ್ತಾನಂತೆ ನಮ್ಮ ಚೋಟು ನಮ್ಮ ತೇಜುಗೆ, ಏ ಇಲ್ಲೇ ತಿಂದ್ಬಿಡೋಣ ಕಣೋ, ಅಮ್ಮ ಬೈತಾರೆ ಅಂತ ಹೇಳ್ತಾನಂತೆ. ಎಷ್ಟು ಕಿಲಾಡಿ ಇದ್ದಾನೆ ನೋಡಿ ನಮ್ಮ ಚೋಟು. ಆಮೇಲೆ ಹಂಗೆ ತಿನ್ಕೊಂಡು ಇಬ್ಬರು ಒಂದು ಎರಡು ದಿವಸ ಹಂಗೆ ಮಾಡಿದ್ರು. ನಾನು ಕೆಲಸ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಮ್ಮ ತೇಜುನೇ ಕಳಿಸ್ತಾ ಇದ್ದೆ. ಅದೇ ರೂಢಿ ಮಾಡ್ಕೊಂಬಿಟ್ಟಿದ್ದಾನೆ. ಯಾವಾಗಲೂ ನಮ್ಮ ಚೋಟು ನೀನೇ ಬಾ ಕರ್ಕೊಂಬರೋಕ್ಕೆ ಅಂತಿದ್ದವನು ಸಂಜೆ.
ಟ್ಯೂಷನಿಂದ ಬರ್ಬೇಕಾದ್ರೆ ನೀನೇ ಕರ್ಕೊಂಬಾ ಅಮ್ಮ ಅಂತ ಹೇಳ್ತಿದ್ದವನು. ಇವಾಗ ತೇಜಣ್ಣನ್ನೇ ಕಳಿಸು, ನೀನು ಬರಬೇಡ ಅಂತಂದೆ ಅಂತ ಹೇಳ್ತಾನೆ. ಯಾಕೆಂದರೆ ನಾನು ಏನೂ ಕೊಡ್ಸಲ್ವಲ್ಲ, ಸೀದಾ ಕರ್ಕೊಂಬಂದ್ಬಿಡ್ತೀನಿ ಮನೆಗೆ. ಇವನ ತೇಜಣ್ಣ ಆದರೆ ಅವ್ರ ಅಣ್ಣ ಬೇಕಾಗಿದ್ದೆಲ್ಲ ಕೊಡಿಸ್ತಾನೆ, ಮತ್ತು ಅವ್ನು ಹಠ ಮಾಡಿದ್ರೆ ಸಾಕು ಅವ್ನು ಪಾಪ ಸುಮ್ಮನಾಗ್ಬಿಡ್ತಾನೆ ನಮ್ಮ Teju, ಇನ್ನು ನಾನು ಅವನ್ನ ಬೈತೀನಿ ಅಂದ್ಬಿಟ್ಟು. ಅದಕ್ಕೆ ಅದೇ ರೂಢಿ ಮಾಡ್ಕೊಂಡಿದ್ದಾನೆ. ಇವತ್ತು ನಾನು ಸ್ವಲ್ಪ ಬ್ಲೌಸ್ ಹೊಲ್ ಹೊಲಿಯೋದಕ್ಕೆ ಕೊಟ್ಟಿದ್ನಲ್ಲ, ಸ್ವಲ್ಪ ಆಲ್ಟ್ರೇಷನ್ ಮಾಡಿಸೋದಿತ್ತು, ಅದನ್ನು ಇಸ್ಕೊಂಡು ವಾಪಸ್ ಬರಬೇಕಾದ್ರೆ ಹಂಗೆ ಹೋಗಿದ್ದೆ. ಹೋದಾಗ ಯಾಕಮ್ಮ ನೀನು ತಂದಿಲ್ಲ ಇವತ್ತು, ನೀನು ದುಡ್ಡು ನಂಗೆ ಬೇಕೇ ಬೇಕು ಅಂದ. ಸರಿಯಪ್ಪ ಆಯಿತು ಅಂದ ಅಂತ ಅಂದ್ಬಿಟ್ಟು ಸರಿ ಅಂತ, ಯಾಕೆಂದರೆ ಹೋಗ್ಬೇಕಾದ್ರೆ ಅವ್ನು ಆರ್ಡ್ರ್ ಮಾಡಿದ್ದ, ನನಗೆ ಐದು ರೂಪಾಯಿ ಕೊಟ್ಟು ಕಳಿಸು ತೇಜಣ್ಣನ ಹತ್ರ ಅಂತ. Teju ಹೋಗಿರಲಿಲ್ಲ, ನಾನು ಹೋಗಿದ್ದೆ. ಆಯಿತು ಅಂತ ಅಂದ್ಬಿಟ್ಟು ನನಗೂ ರಸಗುಲ್ಲ ಅಂದರೆ ಇಷ್ಟ ಅಂತ ಅಂದ್ಬಿಟ್ಟು ಹಂಗೆ ರಸಗುಲ್ಲ ತೊಗೊಂಡು ಅವನ್ನ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಬಂದೆ. ಬಂದು ಸ್ವಲ್ಪ ಹೊತ್ತಿಗೆ ನಮ್ಮ ಪತಿಯವರು ಬಂದರು. ಹಂಗೆ ನಾನು ಉಪ್ಪಿಟ್ಟು ರೆಡಿ ಮಾಡೋಣ ಅಂತಂದ್ಬಿಟ್ಟು <clears throat> ಉಪ್ಪಿಟ್ಟಿಗೆ ರವೆ ಹುರಿತಾ ಇದ್ದೀನಿ. ಈಗ ರವೆ ಹುರಿದಾದ್ಮೇಲೆ ಸ್ವಲ್ಪ ಎಣ್ಣೆ, ಎಣ್ಣೆಗೆ ಸಾಸಿವೆ ಜೀರಿಗೆ ಅದೆಲ್ಲರಿಗೂ ಗೊತ್ತಿರೋದೆ. ಬಟ್ ನಾನೊಂದ್ಸರಿ ಇವತ್ತು ನಿಮ್ಮ ಹತ್ರ ಶೇರ್ ಮಾಡೋಣ, ಅವು ಅವರೆಕಾಳು ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕಿರೋದು ರವೆ ಉಪ್ಪಿಟ್ಟು ಶೇರ್ ಮಾಡೋಣ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು ನಿಮಗೆ. ನಾನು ಸಾಸಿವೆ ಜೀರಿಗೆ ಹಾಕಿದ ಮೇಲೆ ಕರ್ಬೇವಿನ ಸೊಪ್ಪು, ಈರುಳ್ಳಿನ ಸ್ವಲ್ಪ ನಾನು ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಕೊಂಡಿರ್ತೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಉಪ್ಪಿಟ್ಟಿಗೆ ಚೆನ್ನಾಗಿರುತ್ತೆ. ಹಾಗೆ ನಾನು ಮೆಣಸಿನ್ಕಾಯಿನೂ ಹಾಕಿದೆ. ನಮ್ಮ ಚೋಟು ಇವತ್ತು ನನಗೆ ಬೇಡ ಉಪ್ಪಿಟ್ಟು ಅಂದ, ಅದಕ್ಕೋಸ್ಕರ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ ಇವತ್ತು. ನಮಗೆ ಖಾರ ಇರಬೇಕು, ಇವನಿಗೆ ಖಾರ ಇರಬಾರ್ದು, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನೇ ಹಾಕಿದೆ ನಾನು. ಅದು ಸ್ವಲ್ಪ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿದ್ರೇ ಅದು ರುಚಿ ಬರೋದು. ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ನಾನು ಉಪ್ಪನ್ನ ಹಾಕಿದೆ. ಉಪ್ಪು ಸ್ವಲ್ಪ ಹಾಕಿದ್ದೀನಿ, ಏಕೆಂದರೆ ನಾನು ಕಾಳು ಬೇಯಿಸ್ಕೊಂಡಿದ್ದೆ, ಅದು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವರೆಕಾಳು, ಅದಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕ್ಬಿಟ್ಟಿದ್ದೆ. ಸೊ ಅದಕ್ಕೆ ಇದಕ್ಕೆ ಕಡಿಮೆ ಹಾಕಿದೆ. ಇದು ಸ್ವಲ್ಪ ಬೆಂದಿದ ಮೇಲೆ ಈರುಳ್ಳಿ ಎಲ್ಲ ಸ್ವಲ್ಪ ಮಗ್ಗಿದ ಮೇಲೆ ನಾನು ಒಂದೊಂದೇ ಒಂದೊಂದೇ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಟೊಮೆಟೊ ಆದಮೇಲೆ ಕಾಳು ಮುಂಚೆನೇ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಸಬ್ಬಕ್ಕಿ ಸೊಪ್ಪು ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಒಂದು ಐದು ನಿಮಿಷ ಇಲ್ಲಾಂದರೆ ಒಂದು ಏಳು ನಿಮಿಷ ಫ್ರೈ ಆಗಬೇಕು ಎಣ್ಣೆಲಿ. ಅದು ಫ್ರೈ ಆದ್ರೇ ಅದು ರುಚಿ ಕೊಡುತ್ತೆ. ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿದ ತಕ್ಷಣ ಒಂದು ಎರಡು ಮೂರು ಗ್ಲಾಸ್ ನೀರು ಹಾಕ್ಕೊಂಡೆ, ಇಲ್ಲ ನಾಲ್ಕು ಗ್ಲಾಸ್ ಹಾಕ್ಕೊಂಡೆ ನಾನು ನೀರನ್ನ. ಅದು ಚೆನ್ನಾಗಿ ಕುದ್ದಿದ ಮೇಲೆ, ಅದು ಕುದ್ರೇ ಅದ್ರದ್ದು ಟೇಸ್ಟ್ ಬರುತ್ತೆ. ಚೆನ್ನಾಗಿ ಕುದ್ದಿದ ಮೇಲೆ ಇನ್ನೊಂದು ಸರಿ ಟೇಸ್ಟ್ ನೋಡ್ಕೊತೀನಿ ನಾನು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಯಾಕೆಂದರೆ ಏನೇ ಸರಿ ಮಾಡೋದಿದ್ದರೂ ಈಗಲೇ ಸರಿ ಮಾಡಬೇಕಲ್ವ, ಅದಕ್ಕೋಸ್ಕರ. ಆಮೇಲೆ ಉಪ್ಪಿಟ್ಟು ಆದಮೇಲೆ ಅದು ಏನೇ ಉಪ್ಪು ಹಾಕಿದ್ರೂ ಕೂಡ ಚೆನ್ನಾಗಿರಲ್ಲ ಸಪ್ಪೆ ಇದ್ದರೆ. ಮತ್ತು ಸ್ವಲ್ಪ ಸಪ್ಪೆ ಇದ್ದರೆ ತಿನ್ಬೋದು ಉಪ್ಪಿಟ್ಟು, ಜಾಸ್ತಿ ಉಪ್ಪಾಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಎಲ್ಲ ಹದವಾಗಿದೆಯಾ ಅಂತ ಮಾಡಿ ಮಾಡಿ ರೂಢಿ ಇರುತ್ತಲ್ವ, ಒಂದು ಸರಿ ನೋಡ್ಕೊಂಬಿಡೋಣ ಅಂತ ಈ ಟೈಮಲ್ಲಿ ನೋಡ್ಕೋತೀನಿ ರವೆ ಹಾಕೋಕ್ಕೂ ಮುಂಚೆ. ಆಮೇಲೆ ರವೆನ ಸ್ವ ಸ್ವಲ್ಪನೇ ನಿಧಾನಕ್ಕೆ ಹಾಕ್ಕೋತೀನಿ. ಈಗ ಹಾಕ್ಕೊಬೇಕು, ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ದಲೆ ಗೊತ್ತಿಲ್ದಲೇ ಇರೋರ್ಗೆ ಹೇಳ್ತಾಯಿದ್ದೀನಿ. ನಿಧಾನಕ್ಕೆ ಹಾಕ್ಕೊಂಡು ಕೈಯಾಡ್ತಾ ಬರಬೇಕು ಅದನ್ನು, ಆವಾಗ ಗಂಟಾಗೋದಿಲ್ಲ ರವೆ.
ಉಪ್ಪಿಟ್ಟು ಬೇಕು ಕಂದ?
ಹ್ಞೂ, ಬೇಕು.
ಕಾಳಾಕಿರೋ ಉಪ್ಪಿಟ್ಟು ಬೇಡವಾ?
ಬೇಡ. ಬೇಡ.
ನಮ್ಮ ಚೋಟು ನಮ್ಮ ತೇಜಿಗೆ, ನಮ್ಮ Teju ಟ್ಯೂಷನ್ಗೆ ಹೋಗ್ತಾ ಇಲ್ಲ. ಸುಮಾರು ಒಂದು ಒಂದು ಟ್ವೆಂಟಿ ಡೇಸ್ ಆಯಿತು ಅಂದ್ಕೊತೀನಿ ಟ್ಯೂಷನ್ಗೆ ಹೋಗ್ತಾ ಇಲ್ಲ.
ಜಾ ಮೇಲಾಯ್ತು, ಒಂದು ತಿಂಗಳ ಮೇಲಾಯ್ತು.
ಹೌದಾ, ಒಂದು ತಿಂಗಳೇ ಆಯಿತು ಅಂತ ಅಂದ್ಕೊತೀನಿ ಟ್ಯೂಷನ್ಗೆ ಹೋಗ್ತಿಲ್ಲ. ಆ ವಿಷಯ ನಮ್ಮ ಚೋಟುಗೆ ಗೊತ್ತಿಲ್ಲ, ಅವ್ನು ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು. ಅವನು ಸ್ಟಾರ್ಟಿಂಗಲ್ಲಿ ಇವ್ನು ಟ್ಯೂಷನ್ಗೆ ಹೋಗ್ತಿಲ್ಲ ಅಂತ ಗೊತ್ತಾಗ್ಬಿಟ್ರೆ ಇನ್ನು ಅವನು ಹೋಗಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಇವನ್ನ ಮೇಲೆ ಕಳ್ಸೋದು ಅಥವಾ ಕೆಳಗಡೆ ಹೋಗು ಅನ್ನೋದು. ಅವನು ಏನು ಹೇಳೋನು, ಫಸ್ಟು ತೇಜಣ್ಣ ಹೋಗಲಿ ಆಮೇಲೆ ನಾನು ಹೋಗ್ತೀನಿ ಅಂತ ಹೇಳೋನು. ಹಿಂಗೆ ನಡೀತಿತ್ತು ಒಂದು ವಾರ. ಆಮೇಲೆ ಆಮೇಲೆ ಇವನು ಏನು ಮಾಡ್ದ, ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಅನ್ಕೊತೀನಿ ಟ್ಯೂಷನ್ಗೆ ಹೋದವರು ಮತ್ತೆ ವಾಪಸ್ ಬಂದ್ಬಿಟ್ಟ ಮೇಲಕ್ಕೆ. ವಾಪಸ್ ಬಂದ್ಬಿಟ್ರೆ ಇವನ್ ಇವನ್ ಬೇರೆ ನನಗೇನೋ ವಿಡಿಯೋ ಮಾಡ್ಕೊಡ್ತಾ ಇದ್ದ, ಅದನ್ನು ನೋಡ್ಬಿಟ್ಟ. ಮತ್ತೆ ತಿರ್ಗಾ ಕಳಿಸ್ದೆ. ಮತ್ತೆ ಇನ್ನೊಂದು ಸರಿ ಬಂದ, ನಾನೇನೋ ವಾಶ್ರೂಮ್ಗೆ ಹೋಗ್ಬೇಕು ಅಂತ. ಆವಾಗಲೂ ನೋಡ್ದೆ, ಯಾಕೆ ಇವ್ನು ಟ್ಯೂಷನ್ಗೆ ಹೋಗ್ತಿಲ್ಲ ಅಂತ ಡೌಟ್ ಬಂತು. ಅವನಿಗೆ ಪೂರ್ತಿ ಅರ್ಥ ಆಗೋಯ್ತು, ನಮ್ಮ ಅಣ್ಣ ಟ್ಯೂಷನ್ಗೆ ಹೋಗ್ತಿಲ್ಲ, ನಾನು ಒಬ್ಬನೇ ಟ್ಯೂಷನ್ಗೆ ಹೋಗ್ತಿರೋದು, ಆದರೆ ಕೇಳಿದ್ರೆ ನಾನು ಒದೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ಕೇಳ ಕೇಳೋಕ್ಕೆ ಧೈರ್ಯನೇ ಇಲ್ಲ.
ಕಿಸಿದವರಲ್ಲಿ ಇದು ಮಾಡ್ತಾರೆ.
ಏನು ಏನು ಇವನೇ ನಮ್ಮ ಕುಲ್ಪುತ್ರ, ಚಿಕ್ಕ ಪುತ್ರ. ಉಪ್ಪಿಟ್ಟು ಆಯಿತು. ಇವಾಗ ಕಾಯಿ ಹಾಕಿದೆ, ಅದನ್ನು ನಾನು ನಿಮಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಕಾಯಿ ಹಾಕಿ ಇವಾಗ ಲಾಸ್ಟಲ್ಲಿ ನಾನು ಪುದೀನ, ಇದು ಸಾರಿ ಪುದೀನ ಅಂತೀನಿ, ಸಬ್ಬಕ್ಕಿ ಸೊಪ್ಪು ಹಾಕಿರೋದ್ರಿಂದ ನಾನು ಇವತ್ತು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಹಂಗಾಗಿ ಬರೀ ಕಾಯಿ ಹಾಕಿದ್ದೀನಿ ಅಷ್ಟೇ. ಇವಾಗ ಉಪ್ಪಿಟ್ಟು ರೆಡಿ ಇದೆ. ಈಗ ಅಪ್ಪ ಮಕ್ಕಳಿಗೆ ಕೊಡಬೇಕು. ಹಾಂ ಆಯ್ತಾಯ್ತು, ಒಂದು ನಿಮಿಷ ತಿಂಡಿ ಹಾಕೊಡ್ತಾ ಇದ್ದೀನಿ. ಈಗ ಬೇಡ ಇರಮ್ಮ ಒಂದು ನಿಮಿಷ, ಪಪ್ಪಂಗೆ ಇತ್ಕೊಡು, ಉಪ್ಪಿನಕಾಯಿ ಬೇಡವಂತೆ ಪಪ್ಪಂಗೆ. ಅದು ತಗೋ ಮಕ್ಕಳೇ, ಪಪ್ಪಂಗೆ ಕೊಡ್ತೀಯಾ? ಹುಷಾರಾಗಿ ಕೊಡು ಆಯಿತಾ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ನಮ್ಮ ಚೋಟುಗೂ ಮುದ್ದೆ ಮಾಡಿದ್ದೀನಿ, ಅವನಿಗೆ ಉಪ್ಪಿಟ್ಟು ಬೇಡ ಅಂತ ಅಂದ, ಸೊ ಅವನಿಗೆ ಮುದ್ದೆ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಇಷ್ಟ ಆದರೆ, ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, good night.